ನಮಸ್ಕಾರ ಕರ್ನಾಟಕ. ಇವತ್ತು ನಾನು ಒಂದು ಹೊಸ ಸಾಹಸಕ್ಕೆ ಕೈ ಹಾಕಿದ್ದೇನೆ. ಏನೆಂದರೆ, ನಮ್ಮ ಈ ಒಂದು ವಾಹಿನಿಯಿಂದ ಜನರಾಡುವ ಮಾತು ಇದು ನಮ್ಮಿಂದಲ್ಲ, ಜನರಿಂದ. ಅಂದರೆ ಇಲ್ಲಿ ನಾನು ಮಾತನಾಡುತ್ತಿರುವುದು ಎಲ್ಲವೂ ಕೂಡ ಜನರಾಡುವ ಮಾತುಗಳನ್ನು ಕೇಳಿಕೊಂಡು ಜನರಾಡುವ ಮಾತನ್ನೇ ನಾನು ವಾಹಿನಿ ಮುಖಾಂತರ ಎಲ್ಲರಿಗೂ ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಏನಪ್ಪ ಜನರಾಡುವ ಮಾತು? ಇದೇ ತಿಂಗಳು ಹದಿನೆಂಟನೇ ತಾರೀಕಿಗೆ ರಾತ್ರಿ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಖಚಿತವಾಗಿ ಸುಮಾರು ಮೂರ್ನಾಲ್ಕು ರಾಜ್ಯಗಳು ದಿಗ್ಭ್ರಮೆ ಆಗಿರ್ತಕ್ಕಂಥ ಒಂದು ಮಾತನ್ನು ಕೇಳ್ಪಟ್ಟಿದ್ದೇನೆ. ಏನು ಅಂದರೆ, ನಡೆದಾಡುವ ದೇವರು, ಲಕ್ಷಾಂತರ ಜನರಿಗೆ ಪ್ರಾಣದಾನ ಮಾಡಿದಂಥ ಒಬ್ಬ ಬಹಳ ಚಾಣಕ್ಯ ಮತ್ತು ಬಹಳ ಇಂಟೆಲಿಜೆಂಟ್ ಆಗಿರ್ತಕ್ಕಂಥ ಡಾಕ್ಟರ್ ಒಬ್ಬರ ಮರಣ ಹೊಂದಿದ ಸುದ್ದಿ ಕಾಡ್ಗಿಚ್ಚಿನಂತೆ ಎಲ್ಲ ಕಡೆ ಹೋಗ್ಬಿಡ್ತು. ಯಾರಿವರು? ಅವರೇ ಸೋಲಾಪುರದ ಸುಪ್ರಸಿದ್ಧ ನೆರೋಲಜಿಸ್ಟ್, ಮೆಂದು ತಜ್ಞೆ, ಮೆದುಳು ತಜ್ಞರು ಅಂತಕ್ಕಂಥ ಒಬ್ಬ ಡಾಕ್ಟರು ಹೇಗೆ ಮರಣ ಹೊಂದಿದರು ಅಂತಕ್ಕಂಥ ವಿಚಾರದಲ್ಲಿ ಬಂದಾಗ ಬಹಳ ದುಃಖ ಆಗುತ್ತೆ. ಅದು ಜನ ಮಾತಾಡ್ತಾರೆ, ನಾನಲ್ಲ. ಹೇಗಂದರೆ, ಇವರು ಅರವತ್ತೊಂಬತ್ತನೇ ವಯಸ್ಸಿನ ತನಕನೂ ಕೂಡ ಯಶಸ್ವಿ ಜೀವನವನ್ನು ನಡೆಸಿದಂಥ, ಸಾಕಷ್ಟು ಜನರ ಪ್ರಾಣವನ್ನು ಉಳಿಸಿರ್ತಕ್ಕಂಥ ಒಬ್ಬ ದೇವಮಾನವ ಅಂತ ಸಹ ಅವರನ್ನು ಸಾಕಷ್ಟು ಸಭೆಗಳಲ್ಲಿ ಕರೆದಿದ್ದು ಉಂಟಂತೆ. ಹಾಗಾದರೆ ದೇವಮಾನವನಿಗೆ ತನ್ನ ಕೈಯಿಂದಲೇ ತಾನೇ ತಲೆಗೆ ಗುಂಡು ಹಾರಿಸಿಕೊಂಡು ಹಸು ನೀಗಿದ್ರು ಅಂತಕ್ಕಂಥ ಸುದ್ದಿಯನ್ನು ನಾನು ಕೇಳ್ಪಟ್ಟಿದ್ದೇನೆ. ಅದು ಸತ್ಯವೋ ಅಸತ್ಯವೋ ಸುಳ್ಳೋ ಪೊಲೀಸರು ನಿರ್ಧಾರ ಮಾಡಬೇಕು, ನಾವಲ್ಲ. ಇದು ಕೇಳಿ ಬಂದಿರತಕ್ಕಂಥದ್ದು. ಹಾಗಾದರೆ ಅಂಥ ಒಬ್ಬ ವ್ಯಕ್ತಿ, ಅಂಥ ಒಬ್ಬ ಶ್ರೀಮಂತ, ಅಂಥ ಒಬ್ಬ ಇಂಟೆಲಿಜೆಂಟ್ ಮನುಷ್ಯ ತಮ್ಮ ತಲೆಗೆ ತಾವು ಗುಂಡು ಹಾಕುವ ಪರಿಸ್ಥಿತಿ ಏನು ಬಂತು? ಬಹಳ ಗಂಭೀರವಾಗಿರ್ತಕ್ಕಂಥದ್ದು. ಒಂದು ಕಡೆ ಮಾತಾಡ್ತಾರೆ, ಈ ಜೀವನದಲ್ಲಿ ಎಷ್ಟು ಹಣ ಜಾಸ್ತಿ ಆಗುತ್ತೆ ಅಂಥವರಲ್ಲಿ ಆತ್ಮಶಾಂತಿ ನೆಮ್ಮದಿ ಕಳೆದು ಹೋಗುತ್ತೆ ಅಂತಕ್ಕಂಥ ಮಾತನ್ನು ಮಾತಾಡ್ತಾರೆ. ಹಾಗಾದ್ರೆ ಏನು ಮಾಡಬೇಕು ಅಂತದನ್ನು ಹೇಳ್ತಾ ಇದ್ದಾರೆ. ಎಷ್ಟೇ ಸಿರಿತನ ಬಂದರೂ ಕೂಡ, ಎಷ್ಟೇ ಹಣ ಬಂದರೂ ಕೂಡ ಅದರ ಮೇಲಿರ್ತಕ್ಕಂಥ ವ್ಯಾಮೋಹ ಒಂದು ಲಿಮಿಟ್ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಏನಾಗಿದೆ ಇದರಲ್ಲಿ? ಸಾಕಷ್ಟು ದೇವರು ಇವರಿಗೆ ಹಣವನ್ನು ಕೊಟ್ಟಾಗ ದೇವರು ಇವರಿಗೆ ಬಚ್ಚಿಡುವುದಕ್ಕೆ ಕೊಟ್ಟಿರುವುದಿಲ್ಲ, ಬಿಚ್ಚಿಡುವುದಕ್ಕೆ ಕೊಟ್ಟಿರ್ತಾನೆ. ಯಾವಾಗ ಹಣವಂತ ವ್ಯಕ್ತಿ ಪರೋಕಾರ ಪರೋಪಕಾರ ನೊಂದವರಿಗೆ ದಾನ ಮಾಡ್ತಕ್ಕಂಥ, ಅವರ ಧ್ವನಿಯಾಗ್ತಕ್ಕಂಥ ವಿಚಾರದಲ್ಲಿರ್ತಕ್ಕಂಥ ಸಿರಿವಂತರು ಇನ್ನೂ ಕೂಡ ಚೆನ್ನಾಗಿದ್ದಾರೆ. ಕೆಲವರು ಹೋದವರು ಕೂಡ ಚೆನ್ನಾಗಿ ಹೋಗಿದ್ದಾರೆ. ಅಂದರೆ ಇನ್ನೊಬ್ಬರಿಗೆ ಸಹಾಯ ಮಾಡ್ತಾ ಹೋದಾಗ ಇದೇನು ಭಯಂಕರ ಹಣ ಅಲ್ಲಿ ಜಮಾ ಆಗಿರ್ತಕ್ಕಂಥ ಒಂದು ವಿಚಾರ ಇರ್ತದೆ. ಭಯಂಕರ ಹಣ ಜಮಾ ಆಯಿತು ಅಂದರೆ, ಅವ್ರ ಹತ್ರ ಕೂಡಿತು ಅಂದರೆ ಏನಾಗ್ತದೆ ಅಂದರೆ, ಹಣ ಯಾವತ್ತೂ ಹೆಚ್ಚಾದರೆ ಅಮೃತವಲ್ಲ, ಹಣ ಯಾವತ್ತೂ ಹೆಚ್ಚಾದರೆ ಅಮೃತವಲ್ಲ, ಅದು ವಿಷಕ್ಕೆ ಸಮಾನ. ಹಣ ಎಷ್ಟು ಹೆಚ್ಚಾಗಿದೆ ಎಲ್ಲರಿಗೂ ಕೂಡ ಸುಖ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಬಿಡಿ, ಅದು ಹಣದ ವಿಚಾರಕ್ಕೆ ಬಿಡೋಣ. ಈ ಶಿರೀಶ್ ವಳಸಂಕರ್ ಡಾಕ್ಟರ್ ಸಾಹೇಬರು ಯಾಕೆ ಸೊಸೈಡ್ ಮಾಡಿಕೊಂಡ್ರು ಅಂತಕ್ಕಂಥ ವಿಚಾರದಲ್ಲಿ ಬಂದಾಗ, ಸುಮಾರು ಎರಡು ಸಾವಿರದ ಎಂಟರಿಂದ ಅವರ ಆಸ್ಪತ್ರೆಯಲ್ಲಿ ಶ್ರೀಮತಿ ಮನೀಶ್ ಮುಸಳೆ ಮಾನೆ ಮೇಡಮ್ ಅವರು ಕೆಲಸಕ್ಕೆ ಸೇರ್ಕೊಂಡ್ರು. ಸೇರ್ಕೊಂಡ ನಂತರ ಬಹಳ ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಡಾಕ್ಟರ್ ಆಪ್ತ ವಲಯದಲ್ಲಿ ಬಂದು ಆ ಶಿರೀಶ್ ವಳಸಂಕರ್ ಸಾಹೇಬರು ಇಡೀ ಆಸ್ಪತ್ರೆಯ ಒಂದು ಆಡಳಿತವನ್ನೇ ಆ ಮಹಿಳೆಯ ಕೈಗೆ ಕೊಟ್ಟರು ಅಂತ ಕೇಳಿದ್ದೇನೆ. ಮುಂದೇನಾಯಿತು, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆ ಹೆಣ್ಮಗಳಲ್ಲಿ ಕೆಲಸ ಮಾಡಿದ ನಂತರ ಹಣಕಾಸಿನ ವ್ಯವಹಾರದಲ್ಲಿ ಏನೋ ಏರುಪೇರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಸಂಶಯ ಡಾಕ್ಟರ್ಗೆ ಬಂದು ಆ ಹೆಣ್ಮಗಳಿಗೆ ಕೆಲಸದಿಂದ ತೆಗೆದು ಹಾಕಿದರು ಅನ್ನೋಕ್ಕಿಂತಲೂ ಮುಂಚಿತವಾಗಿ ಆ ಹೆಣ್ಮಗಳಿಗೆ ನೀಡಿರ್ತಕ್ಕಂಥ ಅಧಿಕಾರವನ್ನ ತಾವು ತೆಗೆದುಕೊಂಡ್ರು ಅಂತಕ್ಕಂಥ ಮಾತನ್ನು ಕೂಡ ನಾವು ಕೇಳ್ಪಟ್ಟಿದ್ದೇವೆ. ಇದೆಲ್ಲ ಆರೋಪದಲ್ಲಿ ಮಾತಾಡ್ತಾ ಇರೋದು ನಾನು. ಆ ಅಧಿಕಾರ ತೆಗೆದುಕೊಂಡಾಗ ಮನೀಷಾ ಮುಸಳೆ ಮಾನೆ ಮೇಡಮ್ ಅವರು ಆ ಒಂದು ವಳಸಂಕರ್ ಆಸ್ಪತ್ರೆಯಲ್ಲಿ ಭಾನುಮತಿ ಚಾಲು ಮಾಡಿದ್ರಂತೆ. ನಿಂಬಿಕಾಯಿ ತಂದಿಡೋದು, ಏನೋ ಪೂಜೆ ಮಾಡಿಸೋದು, ಏನೇನೋ ಎಲ್ಲೆಲ್ಲೋ ಮಾಡೋದು ಗೊತ್ತಾಗಿ ಅಲ್ಲಿರ್ತಕ್ಕಂಥ ಸ್ಟಾಫ್ ಡಾಕ್ಟರ್ಗೆ ಹೇಳಿದ್ರಂತೆ. ಹೇಳಿದಾಗ ಡಾಕ್ಟರ್ ಆ ಅಧಿಕಾರಿಯನ್ನ ಕೆಲಸದಿಂದ ತೆಗೆದುಹಾಕಿದ್ರು. ಆಗ ಈ ಈ ಡಾಕ್ಟರ್ ಶಿರೀಶ್ ವಳಸಂಕರ್ ಸಾವಿನ ಸುತ್ತ ಸಾವಿರಾರು ಹುತ್ತುಗಳು ತಿರುಗ್ತಾ ಇವೆ. ಆ ಒಬ್ಬ ಲೇಡಿ ಅಧಿಕಾರಿ, ಲೇಡಿ ಒಂದು ಸರ್ವೆಂಟ್ ಡಾಕ್ಟರ್ಗೆ ಧಮಕಿ ಹಾಕಿದರಂತೆ ಕೇಳ್ಪಡ್ತದೆ. ಸಾಕಷ್ಟು ಸುದ್ದಿಯಲ್ಲಿದೆ ಇದು. ಏನ್ ಧಮಕಿ ಹಾಕಿದಳು? ಇದು ಹಣದ ಸಲುವಾಗಿನೋ ಅಥವಾ ಇದು ಏನು ಸುತ್ತುವರಿತಾ ಇದೆ ಇಲ್ಲ, ಮತ್ತೇನಾದರೂ ಇದೆಯಾ?
ಗಂಡಸು ಹೆದರಿ ತನ್ನ ತಲೆಗೆ ಗುಂಡು ಹಾಕಿಕೊಳ್ಳುತ್ತಾನೆಂದರೆ ಬಲವಾದ ಕಾರಣ ಇರಲೇಬೇಕು ಅಂತಕ್ಕಂಥ ಮಾತನ್ನ ಜಾಣರು ಮಾತಾಡ್ತಾ ಇದ್ದಾರೆ. ಇದನ್ನ, ಈ ವಿಷಯವನ್ನ ಅಲ್ಲಿನ ಪೊಲೀಸರು ಪೊಲೀಸರ ತನಿಖೆಯಿಂದ ಮಾತ್ರ ಹೊರ ಬರಬೇಕು, ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ಅದು ದೇವರಿಗೆ ಬಿಟ್ಟಿದ್ದು. ಆದ್ರೆ ಒಂದು ಮಾತು ನಾನೇನು ಹೇಳ್ತೀನಿ, ಈ ಒಂದು ಮನೀಷಾ ಮುಸಳೆ ಮಾನೆ ಮೇಡಮ್ ಅವರು ದಿನಾಂಕ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಮೇಲ್ ಹಾಕ್ತಾರಂತೆ, ಧಮಕಿ ಹಾಕಿ. ಅದು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ಇದೆ. ಡಾಕ್ಟರ್ ವಳಸಂಕರ್ ಸಾಹೇಬರು ಸಾಯುವಿಕ್ಕಿಂತಲೂ ಮುಂಚಿತವಾಗಿ ಒಂದು ಚಿಟ್ಟಿನೂ ಕೂಡ ಬರೆದಿಟ್ಟಿದ್ದಾರಂತೆ. ಅದರಲ್ಲಿ ಈ ಮಹಿಳಾ ಮಣಿ ಹೆಸರನ್ನು ತೇಲಿಸಿದ್ದಾರೆ. ಈ ಒಂದು ಹೆಸರಲ್ಲಿ ಏನಾದರೂ ಜಾದು ಇರಲೇಬೇಕು ಅಂತ ಜನ ಮಾತಾಡ್ತಾ ಇದ್ದಾರೆ. ಆದ್ದರಿಂದ ಒಂದೇ ಒಂದು ಮಾತು ಏನು ಹೇಳಬೇಕು ಈ ವಿಷಯದಲ್ಲಿ ಅಂದರೆ, ಏನು ನಾವು ಹಣವಂತರು, ನಾವು ಅಷ್ಟು ಕೋಟಿ ಶ್ರೀಮಂತರು, ನಮ್ಮದು ಸಾವಿರ ಎಕರೆ ಎರಡು ಸಾವಿರ ಎಕರೆ ಏನು ಜಮೀನಂತ ಏನು ನಾಟಕ ಮಾಡ್ತೀರಲ್ಲಪ್ಪ ನೀವೆಲ್ಲರೂ. ಹಣಕ್ಕಾಗಿ ಹಣವನ್ನು ಉರುಳಿಸ್ತೀರಿ, ಹಣಕ್ಕಾಗಿ ಸಂಬಂಧವನ್ನು ಕಡ್ದು ಹಾಕ್ತೀರಿ. ಇವೆಲ್ಲವೂ ಸಂಪೂರ್ಣ ಅನಧಿಕೃತ, ನಿಮಗೆ ಕೆಟ್ಟನ್ನು ಒಂದು ದಿನ ಮಾಡ್ತದೆ ಅಂತಕ್ಕಂಥ ಒಂದು ವಿಚಾರವನ್ನು ನೀವೆಲ್ಲರೂ ತಲೆಗಿಟ್ಕೊಳ್ಬೇಕು. ಅದಕ್ಕೆ ಉದಾಹರಣೆ ಡಾಕ್ಟರ್ Shirish Valsangkar ಅವರು. ಆದ್ದರಿಂದ ನಾವೆಲ್ಲರೂ ಎಷ್ಟು ಹಣ ಮಾಡ್ತೀವಿ, ಒಂದು ದಿವಸ ಮಣ್ಣಾಗಿ ಹೋಗಲೇಬೇಕು. ಆ ಹಣ ನಿಮ್ಮ ಜೊತೆಗೆ ಮಣ್ಣಲ್ಲಿ ಬರುವುದಿಲ್ಲ, ಅದನ್ನು ಅನುಭವಿಸುವವರು ಕೂಡ ನಿಮ್ಮ ಜೊತೆಗೆ ಬರುವುದಿಲ್ಲ. ನಿಮಗಾಗಿ ಇಲ್ಲಿ ಯಾರೂ ಇಲ್ಲ. ನೀವು ಪರೋಪಕಾರಿಯಾಗಿರಬೇಕು, ಧರ್ಮದ ದಾರಿಯಲ್ಲಿ ನಡೆಯಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಚೊಚ್ಚಲು ಒಂದು ಈ ನಮ್ಮ ವಾಹಿನಿ ಎಪಿಸೋಡನ್ನು ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.